ನೋಡ್ದೆ ನೋಡ್ದೆ, ಹಾ ನಾನ್ ನೋಡ್ದೆ ತಕ. ಹಾ ನಾ ವಿಡಿಯೋ ಮಾಡೋದ್ ನೋಡ್ದೆ.
ಯೂಟ್ಯೂಬ್ನಾಗ ಬರ್ತೈತೆ ನಿಂದು.
ಏ ಚೀಲ ಊ ಬರ್ಲ ನೀ.
ಬರ್ಲತ್ತ ಬರ್ಲತ್ತ.
ಏನ್ ಬರ್ಲ ನಾವೇ?
ಈ ಕಾನಿಗೆ ಮತ್ತೆ ಕಾನಿ.
ಹೈ ಬರ್ಲಾ ಸುಮಿ? ತಮ್ಮ ಹೈ ಬರ್ಲಾ?
ಕಾಮ್ करे वाला घटा करे तो ಏನ್ ಜಾನ್ ತುಂಬಾ.
ಬಾಡಿ ತೋ ಓಡಿದಂಚು. ಇರೋದಾರ್ ಪಡ್ಕೋರೆ.
ಒಳ್ಳಿ ಹಾಫ್ ಹಾಗಿತ್ತ.
ಯೂಟ್ಯೂಬ್ನಾಗ ಬರ್ತೈತಿ ನಿಂದು.
ಏ ಕಾಂತ ಕಾಂತ, ಜಗ್ಗಾತಿನಿ ಕಡೆ ತೋ ತಮ್ ತೀನಿ ಜಗ್ಗಾತಿನಿ ಕಡೆ ತೋ ಕಾರ.
ಇದು ಕೊಳೆ ಬಂದಿರೋದು.
ಜಗ್ಗಾತಿನಿ ಕಡೆ ತೋ ಕಾಂತ.
ಈ ಕಡೆನ ಪರವಾಗಿಲ್ಲ ಅಣ್ಣ.
ಫಸ್ಟ್ ಟೈಮ್ ಇದು ನಾನು ಸ್ವಂತ ನನ್ನ ಇದ್ರ ಮೇಲೆ ಮಾಡಿರೋದು.
ಹಾಂ,
ಲಾಸ್ಟ್ ಇಯರು ಮಾಡಿದ್ದೆ ಪಾರ್ಟ್ನರ್ಶಿಪ್ಪು, ಬಟ್ ಈ ಸಲ.
ಈಗ ಒಬ್ಬರೇ ಮಾಡಿರಾ?
ಹಾಂ,
ಎಷ್ಟು ಖರ್ಚಾಗೈತಿ?
ಈಗ 2,90,000 ಆಗೈತೆ ಈಗ. ಇನ್ನು ಮ್ಯಾಲೆ ಕೊಡೋದು 30,000 ಕೊಟ್ಟಿದ್ದೆ ನಮ್ಮ ಮಾವಗೆ ಜಮೀನಿಂದು. ನಮ್ಮ ಬ್ಯಾಲೆನ್ಸ್ ಅವ್ರಿಗೆ ಎಷ್ಟೈತೆ ಕೊಟ್ಟು ಕೀಳೋದೊಂದು ಕೊಟ್ಟರೆ ಮುಗೀತು.
ಇದು ಹೊಲದ್ರೆ ಒಲಿತತಿ
ಹ್ಞೂ ಹ್ಞೂ ಹ್ಞೂ
ಅಂದ್ರೆ
ಹ್ಞೂ.
ಬಂದ್ರೆ ಸೊಂಟಿ ಇಲ್ಲ ಹೊಂಟಿ ಒಬ್ಬರು.
ಇಲ್ಲ.
ಮೊನ್ನೆ ಒಂದು ಅಜ್ಜ ಹೇಳ್ತು, ಹಿಂದೆ ಒಂದು ಗಾದೆ ಐತಂತೆ, ಅದರಕ್ಕೆ ಯಾದ್ರಕ್ ಅಂತಂದು ನೆನ್ಪಿಟ್ಕೋಬೇಕಂತದನ್ನ. ಒಂದು ಮ್ಯಾಲೆ ಕರ್ಕೊಂಡೋಗಿ ತೋರಿಸ್ತೈತಿ, ಇಲ್ಲ ಕೆಳಗೆ ಕರ್ಕೊಂಡೋಗಿ ತೋರಿಸ್ತೈತಿ ಅಂದು.
ಹಂಗಾಗಿ ಇದೆಲ್ಲ ನಾವು ಹಾಕಿ ಗುದ್ಲಿ ಹಿಡಿದ್ವಿ.
ಹ್ಞೂ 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 ಹ್ಞೂ. ಇದೆಲ್ಲ ಹಣ ಬರೋಣ.
ಇದ್ದಿದ್ದು ಒಂದು ಪಿಲ್ಲರ್ ಮರ್ಕೊಂಡು.